ಹವಾಮಾನ ವೈಪರೀತ್ಯದಿಂದ ಮುಂಗಾರು ಆರಂಭಕ್ಕೂ ಮುನ್ನವೇ ಯಾಂತ್ರಿಕೃತ ದೋಣಿಗಳ ಮೀನುಗಾರಿಕೆ ಸ್ಥಗಿತಗೊಂಡಿದ್ದು, ಮೀನುಗಾರಿಕೆ ಚಟುವಟಿಕೆಗಳ ಮೇಲೂ ಪ್ರತಿಕೂಲ ಪರಿಣಾಮ ಉಂಟು ಮಾಡಿದೆ.
ಹೌದು, ಜೂನ್ ಒಂದರಿಂದ ಯಾಂತ್ರೀಕೃತ ದೋಣಿಗಳ ಮೀನುಗಾರಿಕೆ ಚಟುವಟಿಕೆ ನಿಷೇಧಗೊಳ್ಳಲಿದ್ದು, ಜುಲೈ ಮೂವತ್ತೊಂದರವರೆಗೂ ಅದು ಮುಂದುವರಿಯಲಿದೆ. ಮೇ ಅಂತ್ಯದವರೆಗೂ ಮೀನುಗಾರಿಕೆ ನಡೆಸುವ ತಯಾರಿಯಲ್ಲಿದ್ದ ಮೀನುಗಾರರಿಗೆ ಹವಾಮಾನ ವೈಪರೀತ್ಯದಿಂದ ತೊಂದರೆಯಾಗಿದೆ. ಮುಂದಿನ ಮೂರು ದಿನಗಳವರೆಗೆ ಮೀನುಗಾರಿಕೆಗೆ ತೆರಳದಂತೆ ಮೀನುಗಾರಿಕೆ ಇಲಾಖೆ ಎಚ್ಚರಿಸಿದೆ. ಇದರಿಂದ ಮೀನುಗಾರರಿಗೆ ಮುಂಗಾರು ಶುರುವಾಗುವುದಕ್ಕಿಂತ ಎರಡು ವಾರ ಮೊದಲೇ ಮೀನುಗಾರಿಕೆ ಸ್ಥಗಿತಗೊಂಡಿದೆ. ಸಮುದ್ರದಲ್ಲಿ ಪ್ರಕ್ಷುಬ್ಧ ಪರಿಸ್ಥಿತಿ ಇನ್ನೂ ವಾರಗಳ ಕಾಲ ಮುಂದುವರಿಯುವ ಸಾಧ್ಯತೆ ಇದ್ದು, ಈಗಿನಿಂದಲೇ ಮೀನುಗಾರಿಕೆ ದೋಣಿಗಳ ಪರಿಕರಗಳನ್ನು ದಡಕ್ಕೆ ತಂದು ದಾಸ್ತಾನು ಮಾಡುವ ಕಾರ್ಯವೂ ಸಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಪರ್ಸಿನ್ ದೋಣಿ ಮಾಲೀಕ ವೆಂಕಟೇಶ್ ತಾಂಡೇಲ್ ಅವರು, ಪರ್ಸಿನ್ ದೋಣಿಗಳಲ್ಲಿ ಕೆಲಸ ಮಾಡುವವರಲ್ಲಿ ಹೊರ ರಾಜ್ಯದ ಕಾರ್ಮಿಕರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಜೂನ್ ಆರಂಭದಲ್ಲಿ ಅವರೆಲ್ಲ ಊರಿಗೆ ಮರಳುತ್ತಿದ್ದರು. ಸದ್ಯ ಮೀನುಗಾರಿಕೆ ಚಟುವಟಿಕೆಯು ಸ್ಥಗಿತಗೊಂಡಿರುವ ಕಾರಣದಿಂದ ಅವರನ್ನು ಮುಂಚಿತವಾಗಿ ಊರಿಗೆ ಕಳುಹಿಸಲು ಮುಂದಾಗಿದ್ದೇವೆ. ಬಹುತೇಕ ಪರ್ಸಿನ್ ದೋಣಿಗಳಲ್ಲಿ ಬಲೆ, ಇನ್ನಿತರ ಪರಿಕರಗಳನ್ನು ದಡಕ್ಕೆ ತಂದು ಇರಿಸಲಾಗಿದೆ. ನಿಗದಿತ ಅವಧಿಗೆ ಎರಡು ವಾರ ಮುಂಚಿತವಾಗಿಯೇ ಪರ್ಸಿನ್ ದೋಣಿಗಳು ಚಟುವಟಿಕೆ ಸ್ಥಗಿತಗೊಳಿಸಿವೆ ಎಂದು ತಿಳಿಸಿದರು. Canara plus news, Karwar.